ನಾವ್ಯಾರು ಲಿಂಗಾಯತ್ ಸ್ವಾಮಿಗಳಲ್ಲ, ಜಂಗಮರು ನಾವೆಲ್ಲ. ಎಲ್ಲಿ? ಹಾ, ಜಂಗಮರು ಅಂದ್ರ ಜಾತಿ ಹೀನ ನಾಮನೆ ಜ್ಯೋತಿತಾ ಹೀನವೇ ಜಾತಿ ವಿಜಾತಿ ಎನ್ನದಿರು ದೇವನೊಲಿದಾತನೇ ಜಾತಕಾನ ಸರ್ವಜ್ಞ ಅಂತ ಹೇಳ್ಯಾರ. ನಮ್ಮ
ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದಿರಲ್ಲ, ನೀವು ಕುಂಭಸ್ಥಾನ ಮಾಡಿದಷ್ಟೇ ಪುಣ್ಯ ಫಲ ಸಿಗ್ತದೆ ಅನ್ನತಕ್ಕಂಥ ತಾವೆಲ್ಲರೂ ಲಕ್ಷ್ಯದೊಳಗೆ ಇಟ್ಕೊಳ್ಬೇಕು. ಇನ್ನು ಇಲ್ಲಿ ಅವ್ರು ಮಾತಾಡ್ಬೇಕಾದ್ರೆ ಎರಡು ಮಾತು ಕೇಳಿದೆ ಅನ್ನಾರ, ನಾವ್ಯಾರು ಲಿಂಗಾಯತ್ ಸ್ವಾಮಿಗಳಲ್ಲ, ಜಂಗಮರು ನಾವೆಲ್ಲ. ಎಲ್ಲಿ? ಹಾ, ಜಂಗಮರು. ಜಂಗಮ ಅಂತಂದ್ರೆ ಗಂಗೆಗೆ ಹೊಲೆ ಇಲ್ಲ, ಜಂಗಮನಿಗೆ ಕುಲ ಇಲ್ಲ ಅಂತ. ನಾವು ಯಾವುದೇ ಕುಲಕ್ಕ ಸ್ವಾಮಿಗಳಲ್ಲ, ಮಾನವ ಕುಲಕ್ಕ ಸ್ವಾಮಿಗಳು ಅನ್ನೋದು ಈ ಸಮಾಜದ ವೇದಿಕೆಯ ಮುಖಾಂತರ ತಮಗೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಈ ಮಾತನ್ನ ಹೇಳತ್ತೀನಿ ಅಂತಂದ್ರೆ, ಜಾತಿ ಹೀನ ನಾಮನೆ ಜ್ಯೋತಿತಾ ಹೀನವೇ ಜಾತಿ ವಿಜಾತಿ ಎನ್ನದಿರು ದೇವನೊಲಿದಾತನೇ ಜಾತಕಾನ ಸರ್ವಜ್ಞ ಅಂತ ಹೇಳ್ಯಾರ. ನಮಗ ಜಾತಿಗಳಿಲ್ಲ, ನಿಮಗೂ ಹೇಳಕತ್ತಿದ್ದೇನೆ, ನೀವ್ ಯಾವ್ದಾದ್ರೂ ಜಾತ್ಯಾಗ ಹುಡ್ರಿ ಹುಟ್ರಿ, ನೀವ್ ಯಾವ್ದಾದ್ರೂ ಜಾತ್ಯಾಗ ಸಾಯಿರಿ, ಆದ್ರ ಸತ್ತಾಗ ನೀವು ಹುಟ್ಟಿದಾಗ ನಿಮ್ಮ ಸತ್ತಾಗ ಎಲ್ಲಿ ಇಡ್ತಾರ? ಕಾಜ್ನಾಗ ಹಾಕಿಡ್ತಾರ. ನಾ ಬೇರೆ ಬೇರೆ ಜಾತ್ಯಾಗ ಸತ್ತೀರ ಅಂತೇಳಿ ಎಲ್ಲಿ ಇಡ್ತಾರ್ರಿ? ಮಣ್ಣಾಗ ಇಡ್ತಾರಿಲ್ಲ, ಇಲ್ಲ ಬೆಂಕಿಯಾಗ ಇಡ್ತಾರ, ಇವೆರಡರಾಗ ಇಡ್ತಾರ. ಅದಕ್ಕ ಈ ಊರಾಗ ಅಷ್ಟ ಅಲ್ಲ, ನೀವ್ ಯಾವ್ದ ಊರಾಗ ಹೊಕ್ಕಿರಲ್ಲ, ನಾ ಆ ಜಾತಿ ಅವ ಬದ್ಮಾಸ ಹೇಳ್ರಿ ಅವಾಗ. ಏನ್ ಹೇಳ್ರಿ? ನಾ ಆ ಜಾತಿ ಅವ ಈ ಜಾತಿ ಅವ ಅಂದಾಗ ನೀವ್ ಹೇಳ್ರಿ ಅವಾಗ, ಏ ಬದ್ಮಾಸ, ನಿಮ್ಮ ಅವ್ವ ನಿನ್ನ ಒಂಬತ್ತು ತಿಂಗಳ ಹೊಟ್ಯಾಗ ಇಟ್ಕೊಂಡ ಭೂಮಿಗೆ ಎತ್ತಾಳ, ಏನಂತ ಎತ್ತಾಳ ಅಂತಂದ್ರ, ನಾ ಬಂಜೆಯಾಗಿ ಸಾಯಬಾರ್ದಂತೇಳಿ ನಿನಗೆ ಜನ್ಮ ಕೊಟ್ಟಾಳ. ಈ ಭರತ ಭೂಮಿ ನಿನ್ನ ಜನ್ಮ ಎತ್ತಾಕ, ನಿನ್ನ ತಾಯಿ ಜನ್ಮ ಎತ್ತಾಕ ಇಲ್ಲಿ ಜಗ ಕೊಟ್ಟಾಳ ಅಂತಂದ್ರ, ಈ ಭರತ ಭೂಮಿ ಏನಂತ ಜನ್ಮ ಕೊಟ್ಟಾಳ ನಿನ್ನ ಕಾಲಿಡಾಕಂತಂದ್ರ, ನೀನು ಹಿಂದೂ ಆಗಿ ಬದುಕಂತೇಳಿ ಕಾಲಿಡಾಕ ನಿನಗ ಅವಕಾಶ ಕೊಟ್ಟಾಳ. ಅದನ್ನ ಬಿಟ್ರ ನಾ ಆ ಜಾತ್ಯವ ನಾ ಈ ಜಾತ್ಯವ ಅಂತ ಹೇಳಾಕ ನಿನಗ ಅವಕಾಶ ಕೊಟ್ಟಿಲ್ಲ ಅನ್ನತಕ್ಕಂಥ ಮಾತನ್ನ ನಾವೆಲ್ಲರೂ ಹೇಳ್ಬೇಕು. ಇವತ್ ಇವತ್ ಏನಾಗೈತಿ ಅಂತಂದ್ರ ದುರ್ದೈವದ ಪರಿಸ್ಥಿತಿ, ನಾ ಆ ಜಾತ್ಯವ ನಾ ಈ ಜಾತ್ಯವ ನಾ ಆ ಧರ್ಮದವ ನಾ ಅಲ್ಲೇ ನಾ ಇಲ್ಲೇ, ಯಾವ್ದು ದೊಡ್ಡದು ಅಲ್ಲ ಯಾವ್ದು ಸಣ್ಣದು ಅಲ್ಲ. ಇವತ್ ನಾವೆಲ್ಲ ಮ್ಯಾಕ್ ಕುಂತೇವ ಅಂತಂದ್ರ ಕಿಮ್ಮತ್ ಕೊಟ್ಟು ಕುಂದ್ರಸೇರಿ ನೀವಿಲ್ಲಿ. ಎದಕ್ ಕೊಟ್ಟರಿ? ಕಿಮ್ಮತ್ ಕೊಟ್ಟು ಕುಂದ್ರಸೇರಿ. ಒಂದು ಉತ್ತಮ ಸ್ಥಾನದೊಳಗದಾರ, ನಮ್ಗ ಅವ್ರಿಂತ್ರ ಒಂದ್ ನಾಲ್ಕು ಮಾತು ಕೇಳಿದ್ರ ನಮ್ಮ ಜನ್ಮ ಪಾವನ ಆಕೈತಿ, ಒಳ್ಳೆ ಹಾದ್ಯಾಗ ಹೋಗಾಕ ಅವಕಾಶ ಆಕೈತಿ ಅನ್ನೋ ಕಾರಣಕ್ಕ ಕುಂದ್ರಸೀರು. ನಾವೇನ್ ದೊಡ್ಡವ್ರಂತ ಕುಂದ್ರಸೀರ? ಹೌದಿಲ್ಲವ? ನಾವು ತಾಯಿ ತಾಯಿಯ ಗರ್ಭದಿಂತ್ರನ ಬಂದೇವಿ, ಬೆಳೆಯುತ್ನಾಗ ಅನ್ನನ ಉಂಡು ಬೆಳಿದೇವಿ, ಕಲಿಯುತ್ನಾಗ ಒಬ್ಬ ಗುರುಗಳ ಮಾರ್ಗದರ್ಶ. ಏ ಯಾರವ ತನ್ನ ಕುಂದ್ರತಾನ ಕೇಳವ. ತಾಯಿಯ ಗರ್ಭದಿಂತ್ರನ ಬಂದೇವಿ, ತಿನ್ನುತ್ನಾಗ ಅಂತೂ ತನ್ನನ ತಿನ್ನಿಸಿ ಬೆಳೆಸ್ಯಾಳ ತಾಯಿ. ಗುರುಗಳ ಕೈ ಹಿಡಿದು ನಾಲ್ಕು ಅಕ್ಷರ ಬರೆಯಾಕ ಕಲ್ಸ್ಯಾಳ. ನಮಗೊಬ್ರು ಸ್ವಾಮಿಗಳು ಏನು ಬೋಧಿಸಿದಾರ? ಒಳ್ಳೇದನ್ನ ಮಾಡು, ಪುಣ್ಯವನ್ನು ಮಾಡು, ಹರಣದಿ ಬಿಡಿ ಗುರು ಶಾಂತರೊಡನಾಡು, ಕರುಣೆ ಇರಲಿ ಜೀವರುಳು ಅಂತ ಹೇಳ್ಯಾರ. ಅದಕ್ಕೆ ತಾವೆಲ್ಲರೂ ಒಳ್ಳೆಯ ಪ್ರೀತಿಯಿಂದ ಎಲ್ಲಾ ಬಿಟ್ಟ ನಾವು ಮನುಷ್ಯರು ಅಂತ ಬದುಕ್ರಿ. ಇನ್ ಮ್ಯಾಗ ಅದಕ್ಕ ಜಯ ಇದಕ್ಕೆ ಜಯ ಅನ್ನೋದಕ್ಕಿಂತ ಮಾನವ ಕುಲಕ್ಕ ಜಯ ಅನ್ನುವಂತ ಸಂದೇಶವನ್ನು ನಾವೆಲ್ಲರೂ ಸಾರೋಣ ಅನ್ನತಕ್ಕಂಥ ಮಾತನ್ನ ಈ ಸಭೆಯ ಮುಖಾಂತರ ಹೇಳ್ತಾ ಜೋರಾಗಿ ಹೇಳ್ರಿ. ವೀರ ಗಂಗಾಧರ ಜಗದ್ಗುರುಗಳು ಒಂದ್ ಮಾತು ಹೇಳ್ತಾರ, ಜಾತಿಗೆ ಜಯ ಅನ್ಲಿಲ್ಲ, ಏನಂದ್ರು ಅಂತಂದ್ರ ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಜಯವಾಗ್ಲಿ ಅಂತ ಹೇಳಿ ಇನ್ನು ಬಹಳ ಜನ ಮಹಾತ್ಮರು ಬಹಳ ತರ ಹೇಳ್ಯಾರ. ಅವ್ರೇನ್ ಹೇಳ್ಯಾರ ಅಂತಂದ್ರ, ಒಳ್ಳೆಯವ್ರಾಗಿರ್ರಿ, ಒಳ್ಳೆಯವ್ರಾಗಿ ಬಾಳ್ರಿ, ಒಳ್ಳೆಯವ್ರಾಗಿ ಬದುಕ್ರಿ, ನಾಲ್ಕು ಜನಕ್ಕ ಒಳ್ಳೇದ್ ಮಾಡ್ರಿ, ಆಗೋದಿದ್ರ ಒಳ್ಳೇದನ್ನ ಬಯಸ್ರಿ, ಇಲ್ಲ ಅಂತಂದ್ರ ಸುಮ್ಮಿರ್ರಿ. ಬಹಳ ಜನ ದುರ್ಗವನ ಅಂತಕ್ ಬರ್ತಾರೆ, ಯಾವ ಮುಂದಿನ ವರ್ಷ ಜಾತ್ರೆಗೆ ಬ್ಯಾಟಿ ಕೊಡ್ತಾನ ನಿನಗ, ಅವನ ಮನಿ ಸರ್ವ ಸತ್ಯಾನಾಶ ಆಗ್ಲಿ ಅಂತೇಳಿ. ಅವನ ಮನಿಗೆ ಬೆಂಕಿ ಹಚ್ಚಿ ಬದ್ಲಿ ನಿನ್ ಮನಿಗೆ ಅಲ್ಲೇ ಬೆಂಕಿ ಹತ್ತಿರ್ತೈತಿ, ಗೊತ್ತಾತಿಲ್ಲ. ಅದಕ್ಕೆ ಬರಾಕ್ ಹೋಗ್ಬ್ಯಾಡ್ರಿ. ಅವಂಗೂ ಒಳ್ಳೇದ್ ಮಾಡು, ನನಗೂ ಒಳ್ಳೇದ್ ಮಾಡು ಅನ್ನುವಂತ ಗುಣ ಇಟ್ಕೊಳ್ರಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ಪೂಜ್ಯರು ಆ ಮುತ್ನಾಳದ ಅಪ್ಪಗಳು ಹೇಳಿದ್ರು, ನಂದು ನೀನ ಕುಡಿಸಿ ಮಾತಾಡಿ ಬಾ ಅಂತೇಳಿ. ಈಗ ನಂದು ಮುಗಿತು, ಇನ್ನು ಅಜ್ಜಾರದ ಸ್ಟಾರ್ಟ್. ಈಗ ಅಜ್ಜರ್ ಏನ್ ಹೇಳ್ಯಾರ ಅಂತ, ನಂದ್ ಜೊತೆ ನಂದು ಆಶೀರ್ವಚನ ನೀನ ಹೇಳಿ ಬರ್ಬೇಕು, ಯಾಕಂದ್ರೆ ಸಮಯದ ಅಭಾವ ಐತಿ ಅಂತ ಹೇಳ್ಯಾರ. ಅಜ್ಜರ ನಾ ಮಾತ್ರ ಎರಡು ಮಾತು ಮಾತಾಡಮರಿ ಅಂತಂದೆ. ನಂದು ನೀನ ಮಾತಾಡಂತಂದ್ರ ಯಾಕೆ ಎರಡು ಮಾತು ಮಾತಾಡಮನ್ನಿ ಅಂತಂದ್ರ, ನಮ್ಮ ಊರಿಂತ್ರ ಹೆಣ್ಮಕ್ಳು ಈ ಊರಿಗೆ ಬಹಳ ಮಂದಿ ಬಂದಾರ, ಈ ಊರಿನವರೆಲ್ಲ ನಮ್ಮ ಊರಾಗಿರೋರೆಲ್ಲ ಇದ ಊರ್ ಹೆಣ್ಮಕ್ಳನ್ನ. ಅದಕ್ಕೆ ನಮ್ಮ ಅಜ್ಜ ಬಂದಿದ್ದ ಯಾಕೋ ಮೂಕಾಗ್ಯಾರ ಅನ್ನೋ ಅಂತ ಅನ್ಕೋಬಾರ್ದವ್ರು ಅನ್ನೋ ಆ ಕಾರಣಕ್ಕ ಎರಡು ಮಾತು ಮಾತಾಡಿದ್ರೆ ಕೇಳಿತಿಲ್ಲ ನಮ್ಮ ಊರನ್ನವ್ರಿಗೆಲ್ಲ. ಯಾವ ಜೋರಾಗಿ ಚಪ್ಪಾಳೆ ಬಿಡ್ರಿ. ಹಾ, ಖುಷಿ ಆಯ್ತು, ಒಳ್ಳೇದಾಗ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ ನಿಮಗ್. ಇವತ್ತು ದುರ್ಗಾದೇವಿ ಖುಷಿ ಇಂತ್ರ ನೀವೆಲ್ಲ ಜಾತ್ರೆ ಮಾಡಿರಿ, ಆಕಿಗೆ ಏನಾರ ಕೊಡ್ಬೇಕಂತ ಅನ್ಸಿರ, ಆಕಿಗೆ ನಿಮಗ್ ಏನಾರ ಕೊಡ್ಬೇಕಂತ ಅನ್ಸಿದ್ರ ನಾ ಆಕಿ ಅಂತ ಕೇಳ್ಕೊತೇನಿ. ಏನಂತ ಕೇಳ್ಕೊತಾನಂತಂದ್ರ, ಇವತ್ತೇನ್ ನಿನ್ ಅಂತಕ್ ಬಂದಾರಲ್ಲಿವ ಇವರು, ಇವರಿಗೆ ಮನಿ ಮ್ಯಾಗ ಮನಿ ಕಟ್ಸೋ ಯೋಗ ಕೊಡಬೇಡ, ಮನಿ ಮ್ಯಾಗ ಮನಿ ಕಟ್ಸುವಂತ ಯೋಗ ಕೊಡಬೇಡ, ಹೊಲದ ಮ್ಯಾಗ ಹೊಲ ತಗೊಳ್ಳುವಂತ ಯೋಗ ಕೊಡಬೇಡ, ಕಾರ್ ಗಾಡಿ ತಗೊಳ್ಳುವಂತ ಯೋಗ ಕೊಡಬೇಡ, ಇವ್ರ ಮನ್ಯಾಗ ಕುಂತ ತುಗುಮಂಚದ ಮ್ಯಾಗ ಕುಂತ ತುಗುಕೊಂತ ಉಣ್ಣುವಂತ ಯೋಗ ಕೊಡಬೇಡ, ವಯಸ್ಸಾದ ಕಾಲಕ್ಕ ತುತ್ತು ಮಾಡಿ ತಿರಸುವಂತ ಮಕ್ಕಳು ಇವ್ರ ಮಕ್ಕಳಾಗ್ಲಿ ಅಂತೇಳಿ ದೇವಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ವಿರಾಮ ಕೊಡ್ತೀನಿ. ಶಿವಂಬುಯ್ಯ ಶರಣು ಶರಣಾರ್ಥಿ.